ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಶಕ್ತಿಹಸ್ತಂ ತಂ ಮಂಗಳಂ ಪ್ರಣಮಾಮ್ಯಹಂ. ಓಂ ಅಮ್ಮಂಗಾರಕಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, 26/8/2024ರಿಂದ ಅಕ್ಟೋಬರ್ 19ರವರೆಗೂ, ಅಂದರೆ 2024 ಅಕ್ಟೋಬರ್ 19ರವರೆಗೂ ಕೂಡ ಈ ಕುಜ ಬದಲಾವಣೆಯನ್ನು ತಗೊಳ್ತಿದ್ದಾನೆ. ಕುಜ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ 26ನೇ ತಾರೀಕು, ಅಂದರೆ ಆಗಸ್ಟ್ನೇ ತಿಂಗಳು ವೃಷಭದಿಂದ ಮಿಥುನಕ್ಕೆ ಪ್ರವೇಶದ ಕಾಲ. ಈ ಕುಜ ಯಾರಿಗೆ ಯೋಗವನ್ನು ತಂದ್ಕೊಡ್ತಾನೆ, ಯಾರಿಗೆ ದೋಷವನ್ನು ತಂದ್ಕೊಡ್ತಕ್ಕಂಥದ್ದಿರುತ್ತೆ. ಕುಜ ಅಂದ ಕ್ಷಣಕ್ಕೆ ಎಲ್ಲರಿಗೂ ಒಂದು ರೀತಿಯಾಗಿ ಭಯದ ವಾತಾವರಣ. ಯಾವುದೇ ಗ್ರಹಗಳಿಗಿನ್ನ the fastest planet ಅಂದರೆ ರೋಷ, ಆವೇಶ, ಕೆಲಸ, ಮತ್ತೊಂದು ಎಲ್ಲ ವಿಚಾರಗಳನ್ನು the deaded planet ಕುಜ ಅಂತ ನೋಡಿದ್ವಿ. ಅಂದರೆ ಬಹಳಷ್ಟು ಬುಧ ಅಷ್ಟೇ ಫಾಸ್ಟ್ ಇರ್ಬೋದು, ಆದರೆ ಕುಜ ಡೇರಿಂಗ್ ನೇಚರ್ ತೋರಿಸುತ್ತೆ, ಬೊಂಬಾರ್ಡಿಂಗ್ ನೇಚರ್ ತೋರಿಸುತ್ತೆ, ಆದರೆ ರ್ಯಾಪಿಡ್ ಇನ್ಕ್ರೀಸಸ್ ಜಾಸ್ತಿ ತೋರಿಸ್ತದೆ. ಯಾವುದಾದ್ರೂ ಕೆಲಸ ಬೇಕು, ಮುನ್ನುಗ್ಗಿ ಹೊಡಿಬೇಕು ಅಂದರೆ ಕುಜ ಬೇಕು, ಶತ್ರು ದಮನ ಮಾಡಬೇಕು ಅಂದರೆ ಕುಜ ಬೇಕು ಅಲ್ವಾ? ಕುಜನ ಒಂದು ತತ್ವ ಏನು ನಮ್ಮ ಜ್ಯೋತಿಷ್ಯದ ಪ್ರಕಾರ ಸೇನಾಧಿಪತಿ ಅಂತ ಕೂಡ ನೋಡಿದ್ವಿ. ಈ ಸೇನಾಧಿಪತಿ ಸ್ಟ್ರಾಂಗ್ ಯಾರಿಗಿರುತ್ತೆ, ಆ ಸ್ಟ್ರಾಂಗ್ ಇರ್ತಕ್ಕಂಥವ್ರಿಗೆ ಅತ್ಯುದ್ಭುತವಾಗಿರ್ತಕ್ಕಂಥ ಫಲ. ನೋಡಿ, ನಾವು ಒಂದೇ ಕಾನ್ಸೆಪ್ಟಾಗಿ ನಮ್ಮ ವರ್ಗದವರು ಹೇಳಿಟ್ಟು ಕುಜ ದೋಷ ಅಂತ ಎದುರಿಸಿ ನಿಮ್ಮನ್ನು ಹಣ್ಣಗಾಯಿ ನೀರ್ಗಾಯಿ ಇಪ್ಪೆಕಾಯಿ ಮಾಡಾಕಿದ್ದಾರೆ, ಅದ್ರಾಗ ಏನು ಡೌಟೇ ಇಲ್ಲ. ಕುಜದೋಷ, ಕುಜಶಾಂತಿ, ಕುಂಭ ವಿವಾಹ, ಆಳ ಅಧ್ವಾನ, ವಾಂತಿ, ಅದೇನಾದರೂ ಮಾಡ್ಕೋಬೋದು. ಅದು ನೋಡಿ, ಸರಿಯಾದಂಥ ಮಾರ್ಗದರ್ಶನ ತಗೊಳ್ಳಿ. ನಾನು ಯಾಕೆ ಇಷ್ಟೊಂದು ಸ್ವಲ್ಪ ರೂಢಾಗಿ ಮಾತಾಡ್ತಿದ್ದೀನಿ ಅಂದರೆ, ಸರಿಯಾದಂಥ ಜ್ಯೋತಿಷ್ಯಗಳ ಒಂದು ಮಾರ್ಗದರ್ಶನ ತಗೊಳ್ಳಿ. ಯೋಗ ಯಾವುದಿದೆ, ಯಾವ ನಕ್ಷತ್ರದಲ್ಲಿ ಕೂತಿದೆ, ಕೆಲವೊಂದು ನಕ್ಷತ್ರಗಳ ವಿಚಾರವಾಗಿ ಕೂತ್ಕೊಂಡಾಗ ಕುಜದ ದೋಷದ್ದು ಬಹಳಷ್ಟು ವಿಡಿಯೋಸ್ನ ಮಾಡಿದ್ದೀನಿ. ಯಾರಿಗೆ ಕುಜದೋಷ ಇರುತ್ತೆ, ಯಾರಿಗಿರೋದಿಲ್ಲ, ಕುಜದೋಷದಿಂದ ಸರಳ ಪರಿಹಾರಗಳೇನು, ಇದನ್ನು ಮಾಡ್ಕೊಳ್ರಪ್ಪ ಸಾಕು, ಏನು ಬೇಕಾಗಿಲ್ಲ. ಗೊತ್ತಾಯ್ತಾ? ಯಾರಿಗೂ ಕೂಡ ಯಾವ ಗ್ರಹನೂ ಒಳ್ಳೇದಿಲ್ಲ, ಯಾವ ಗ್ರಹನೂ ಕೆಟ್ಟದ್ದು ಮಾಡೋದಿಲ್ಲ, ಹಾಗೆ ಅತ್ಯಾಗಿ ಒಳ್ಳೇದು ಮಾಡೋದಿಲ್ಲ. ಎಲ್ಲದೂ ಒಳ್ಳೇದು ಮಾಡುತ್ತೆ, ಎಲ್ಲದೂ ಕೆಟ್ಟದ್ದು ಮಾಡುತ್ತೆ. ಇದನ್ನು ತಲೆಯಲ್ಲಿ ಇಟ್ಕೊಂಡ್ರೆ ಸಾಕು. ಎದುರಿಸೋದು ಜಾಸ್ತಿ ಆದಂಗೆ ಎದುರ್ಕೊಳ್ಳೋರು ಜಾಸ್ತಿ ಇದ್ದಾರೆ, ಏನು ಮಾಡೋಕ್ಕಾಗುತ್ತೆ? ಫಾಲ್ಟ್ is ನಮ್ಮದು, ಏನು ಮಾಡೋಕ್ಕಾಗಲ್ಲ ಬಿಡಿ. ಅದನ್ನು ವಿಚಾರ ತಗೊಳ್ಳಿ. ಈ ಕುಜ ಬದಲಾವಣೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬದಲಾವಣೆಯನ್ನು ತಗೊಳ್ತಿದ್ದಾನೆ. ಈ ಬದಲಾವಣೆಯ ಕಾಲ ಯಾರಿಗಿದೆ? ವಿಶೇಷವಾಗಿ ಯಾರಿಗೆ ಕುಜದಶ ಕುಜಭುಕ್ತಿ ನಡೀತಾ ಇದೆಯೋ ಅವ್ರಿಗೆ ವಿಶೇಷವಾಗಿರ್ತಕ್ಕಂಥ ಈ ಕಾಲಗಳು, ಅಂದರೆ ಈ ಅಭಿವೃದ್ಧಿ ಅಥವಾ ಸಮಸ್ಯೆಗಳು ಬರ್ತಕ್ಕಂಥದ್ದಿರುತ್ತೆ. ಇನ್ನು ಕುಜದಶ ಕುಜಭುಕ್ತಿ ನಡೀತಾ ಇಲ್ಲ ಅಂತಕ್ಕಂಥವ್ರು ತಲೆನೇ ಕೆಡಿಸ್ಕೋಬೇಡಿ, ಏನೂ ಆಗೋದಿಲ್ಲ. ಇದು ಓನ್ಲಿ ಫಾರ್ ದಶಾಭುಕ್ತಿಗಳ ಆಧಾರಿತ ಗೋಚಾರ ಫಲ ಟ್ರಾನ್ಸಿಟ್, ಅದರ್ವೈಸ್ ಯಾವುದೇ ಸಮಸ್ಯೆ ಇಲ್ಲ. ನೋಡೋಣ ಯಾವ್ಯಾವ್ರಿಗೆ ಯಾರಿಗೆ ದೋಷ ಇರುತ್ತೆ, ಯಾರಿಗೆ ಯೋಗ ಇದೆ, ಎಲ್ಲ ತಿಳ್ಕೊಳ್ತಕ್ಕಂಥ ಕೆಲಸ.
ನೋಡಿ, ಮೊದಲು ಮೇಷರಾಶಿ ಮೇಷಲಗ್ನದವ್ರನ್ನ ತಗೋಣ. ಮೇಷರಾಶಿ ಮೇಷಲಗ್ನದವ್ರಿಗೆ ಕುಜದಶ ಕುಜಭುಕ್ತಿ ನಡೀತಾ ಇದೆ. ಕುಜ ತೃತೀಯ ಭಾವಕ್ಕೆ ಹೋಗಿದ್ದಾನೆ. ತೃತೀಯ ಭಾವ ಉಪಚಯ ಸ್ಥಾನ, ಕ್ರೂರಗ್ರಹಗಳು ಉಪಚಯ ಸ್ಥಾನದಲ್ಲಿ ಬಲವಾಗಿರುತ್ತೆ ಅಂತ ಹೇಳುತ್ತೆ. ಈ ಉಪಚಯ ಸ್ಥಾನದಲ್ಲಿರ್ತಕ್ಕಂಥದ್ದು 1 ಮತ್ತು 6ರ ಅಧಿಪತಿ ಆಗಿರ್ತಕ್ಕಂಥದ್ದು ನಿಮ್ಮ ಪ್ರಯತ್ನದ ಮೇರೆಗೆ ನಿಜವಾಗ್ಲೂ ಕೆಲಸಗಳು ಬ್ಯೂಟಿಫುಲ್ ಆಗಿ ನಡೀತದೆ. ಅತ್ಯದ್ಭುತವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳು ರ್ಯಾಪಿಡ್ ಆಗಿರ್ತಕ್ಕಂಥದ್ದು, ಕಮಿಷನ್ನು ತೃತೀಯ ಭಾವದಲ್ಲಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳು ಅದ್ಭುತವಾಗಿ ನಡೀತಕ್ಕಂಥದ್ದಿರುತ್ತೆ. ಒಂದು ರೀತಿಯಾಗಿ ಬದಲಾವಣೆಯ ಕಾಲ, ಸ್ಥಳ ಬದಲಾವಣೆಯ ಕಾಲ, ಇವೆಲ್ಲ ವಿಚಾರಗಳನ್ನು ನಾವು ಮೇಷರಾಶಿ ಮೇಷಲಗ್ನದವ್ರಿಗೆ ಒಂದು ರೀತಿಯಾಗಿ ನೋಡ್ತಕ್ಕಂಥದ್ದಿರುತ್ತೆ. ಕುಟುಂಬದಲ್ಲಿ ವ್ಯಾಜ್ಯ ಇತ್ತು ಮೇಷರಾಶಿಯವ್ರಿಗೆ, ಈಗ ಅದು ಬದಲಾವಣೆಯಾಗಿ ಸಂಧಾನದ ಮೂಲಕ ಯಾವುದಾದ್ರೂ ವಿಚಾರದಲ್ಲಿ ಅಭಿವೃದ್ಧಿ ಸಿಗ್ತಕ್ಕಂಥದ್ದಿರುತ್ತೆ. ಒಂದು ರೀತಿಯಾಗಿ ಯೋಗ ನಿಮಗೆ. ಹಾಗೆ ವೃಷಭ ರಾಶಿ ವೃಷಭ ಲಗ್ನದವ್ರಿಗೆ 7 ಮತ್ತು 12ರ ಅಧಿಪತಿ 2ರ ಭಾವದಲ್ಲಿದ್ದಾರೆ. ಇದು ಒಳ್ಳೆಯ ಕಾಲವಲ್ಲ. ಸ್ವಲ್ಪ ಮಟ್ಟಿಗೆ ಧನಸ್ಥಾನದಲ್ಲಿ ಕುಜ, ಕುಟುಂಬ ಸ್ಥಾನದಲ್ಲಿ ಕುಜ ಅಷ್ಟು ಒಳ್ಳೆಯ ರೀತಿಯಾದಂಥದ್ದಿಲ್ಲ. ಒಂದು ರೀತಿಯಾಗಿ ಮಿಶ್ರ ಫಲಗಳಿರುತ್ತೆ, ಅಷ್ಟು ಉತ್ತಮವಾದ ಕಾಲವಲ್ಲ ಮಿಥುನ ರಾಶಿ ಅಂದರೆ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಯಾವುದೇ ಕಾರಣಕ್ಕೂ ದುಡುಕಿ ನಿರ್ಧಾರಗಳನ್ನು ಏನಾದರೂ ತಗೊಂಡ್ರೆ ನಷ್ಟ ಕಟ್ಟಿಟ್ಟ ಬುತ್ತಿ ಆಗುತ್ತೆ. ಹಾಗೆ ಮದುವೆ ವಿಚಾರದಲ್ಲಿ ವಿಳಂಬತೆಯನ್ನು ತೋರಿಸ್ತದೆ. ಸ್ವಲ್ಪ ಎಚ್ಚರಿಕೆ. ಕನ್ಯಾಮಣಿಗಳು ಈ ಕುಜಶಾಂತಿಯನ್ನು ಮಾಡ್ಕೊಳ್ತಕ್ಕಂಥದ್ದು. ಇಲ್ಲಿ ಏನು ಕುಜಶಾಂತಿ ಮಾಡ್ತಕ್ಕಂಥದ್ದು, ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಯಾರು ವೃಷಭ ರಾಶಿಯ ಮಹಿಳೆಯರಿದ್ದೀರೋ ವಿಶೇಷವಾಗಿ ಅವರು ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಕೆಂಪು ಕಲ್ಸಕ್ಕರೆಯನ್ನು ಅಲ್ಲಿ ಪೂಜೆ ಮಾಡಿಸಿ ಕೊಡ್ತಕ್ಕಂಥ ಕೆಲಸ ಮಾಡಿ. ಓಂ ಅಮ್ಮಂಗಾರಕಾಯ ನಮಃ ಅಥವಾ ಶಿವಶಿವ ಸುಬ್ರಹ್ಮಣ್ಯ ಹರ ಹರ ಸುಬ್ರಹ್ಮಣ್ಯ ಈ ಮಂತ್ರ ಎಷ್ಟು ಸಾರಿ ಹೇಳ್ತೀರೋ ನಿಜವಾಗ್ಲೂ ನಿಮಗೆ ಒಳಿತಾಗ್ತದೆ. ಹಾಗೆ ಮಿಥುನ ರಾಶಿ ಮಿಥುನ ಲಗ್ನದವ್ರಿಗೆ 6 ಮತ್ತು 11ರ ಅಧಿಪತಿ ಅಂತ ನೋಡಿದ್ವಿ. 1ರ ಭಾವದಲ್ಲಿದ್ದಾನೆ. ಕೆಲಸ ಕಾರ್ಯಗಳು 100% ಸೂಪರಾಗಿ ಆಗ್ತದೆ. ಯಾಕೆಂದರೆ ನಿಮಗೆ ರೋಷ ಆವೇಶ ರ್ಯಾಪಿಡಾಗಿ ನಾನು ಮಾಡಲೇಬೇಕು ಅಂತಕ್ಕಂಥ ಅಹಂ ಜಾಸ್ತಿ ಬಂದ್ಬಿಡುತ್ತೆ. ಅದನ್ನು ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸ್ಕೊಂಡ್ರೆ ಯೋಗವಾಗಿ ಪರಿಣಾಮ ಆಗ್ತದೆ. ಕೆಟ್ಟ ರೀತಿಯಲ್ಲಿ ಉಪಯೋಗಿಸ್ಕೊಂಡ್ರೆ ಅದೇ ನಿಮಗೆ ಸಮಸ್ಯೆಯನ್ನು ತಂದುಕೊಡುತ್ತೆ. ಒಂದರ ಭಾವದ ಕುಜ ಲಗ್ನ ಭಾವದಲ್ಲಿದ್ದರೆ ಯಾವುದೇ ಗ್ರಹ ಸ್ಟ್ರಾಂಗ್ ಇದ್ದೇ ಇರ್ತದೆ. ಒಳ್ಳೆ ರೀತಿಯಾಗಿ ಉಪಯೋಗಿಸ್ಕೊಂಡ್ರೆ ಎಕ್ಸಲೆಂಟ್ ಪೀರಿಯಡ್ ಮಿಥುನ ರಾಶಿಯವ್ರಿಗೆ ಬರುತ್ತೆ. ರಾಜಕೀಯ ಯೋಗ, ಕೆಲಸ ಕಾರ್ಯದಲ್ಲಿ ಆಗಿರ್ಬೋದು, ಜಯ ಎಲ್ಲದರಲ್ಲೂ ಪ್ಲ್ಯಾನ್ ಮಾಡಿ ಗೆಲ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಬರ್ತದೆ. ಆದರೆ ಸ್ವಲ್ಪ ಅಹಂ ಜಾಸ್ತಿ ಆಗುತ್ತೆ. ಅದು ಎರಡರ ಭಾವಕ್ಕೆ ವ್ಯಯ ಆಗಿರೋದ್ರಿಂದ ಕುಟುಂಬದಲ್ಲಿ ಸ್ವಲ್ಪ ಮಟ್ಟಿಗೆ ಅಪಸ್ವರಗಳು ಬರ್ತಕ್ಕಂಥದ್ದಿರುತ್ತೆ. ಏನಾದರೂ ನಿಗೂಢ ಕಾರ್ಯಗಳಲ್ಲಿ ನೀವು ಮಿಥುನ ರಾಶಿಯಲ್ಲಿದ್ದರೆ ಇದು ನಿಮಗೆ ಆಪತ್ತಿನ ಕಾಲ. ಹಾಗೆ ಕಟಕ ರಾಶಿ ಕಟಕ ಲಗ್ನದವ್ರಿಗೆ ಕುಜದಶ ಕುಜಭುಕ್ತಿ ನಡೀತಾ ಇದೆ ಎಂದಾಗ ಪಂಚಮ ಹಾಗೆ ದಶಮಾಧಿಪತಿ ಯೋಗಾಧಿಪತಿ ಸ್ವಲ್ಪ ನಷ್ಟಭಾವದಲ್ಲಿದ್ದಾನೆ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಅಗತ್ಯ. ಹಣಕಾಸಿನ ವಿಚಾರ, ಅಧಿಕಾರದ ವಿಚಾರ ಎಚ್ಚರ. ಕಟಕ ರಾಶಿಯವ್ರಿಗೆ ಅಷ್ಟು ಉತ್ತಮದ ಕಾಲವಲ್ಲ. ಗೋಚಾರ ಫಲದಲ್ಲಿ ನಿಮ್ಮ ಜಾತಕದಲ್ಲಿ ಅಷ್ಟಮ ಸ್ಥಾನ ಕುಜ ಇದೆ ಇದ್ದಾಗ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶ ಬರುತ್ತೆ, ಅಥವಾ ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ, BP ಇವೆಲ್ಲ ಶುಗರ್ ಜಾಸ್ತಿ ಆಗ್ತಕ್ಕಂಥದ್ದು ಸಹ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ತೊಗರಿ ಬೇಳೆ ದಾನ ಕೊಡ್ತಕ್ಕಂಥದ್ದು ಬಹಳ ಮುಖ್ಯ. ಕಟಕ ರಾಶಿ ಕಟಕ ಲಗ್ನ ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥ ವಿಚಾರ ಏನಪ್ಪಾ ಅಂತಂದ್ರೆ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ. ಮಹಿಳೆಯರು ಯಾರಾದರೂ ಗರ್ಭಿಣಿಯರಿದ್ದೀರಾ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಸಿಂಹರಾಶಿ ಸಿಂಹ ಲಗ್ನದವ್ರಿಗೆ ಖಂಡಿತ ಇವರಿಗೆ ವಿಶೇಷವಾಗಿರ್ತಕ್ಕಂಥ ಲಾಭ ಪ್ರಾಪ್ತಿ, ಅದ್ಭುತವಾಗಿ ಮನೆ ಖರೀದಿ ಯೋಗ ಬರ್ತಕ್ಕಂಥದ್ದಿರುತ್ತೆ, ಸ್ಥಳ ಬದಲಾವಣೆ ಮಾಡ್ತಕ್ಕಂಥದ್ದಿರುತ್ತೆ, ಯೋಗ ಬರ್ತಕ್ಕಂಥ ಸಾಧ್ಯತೆ ಸಿಂಹರಾಶಿ ಸಿಂಹಲಗ್ನದವ್ರಿಗೆ ತೋರಿಸ್ತದೆ. ಅದ್ಭುತವಾಗಿರ್ತಕ್ಕಂಥ ಕಾಲ. ನಿಮ್ಮ ದಶಾಭುಕ್ತಿಗಳಲ್ಲಿ ಏನಾದರೂ ನಡೀತಾ ಇದೆಯೋ ಎಕ್ಸಲೆಂಟ್ ಪೀರಿಯಡ್ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ವಿದ್ಯಾರ್ಥಿಗಳಿಗೆ ಆಗಲಿ ಮತ್ತೊಬ್ಬರಿಗೆ ಆಗಲಿ ಎಲ್ಲರಿಗೂ ಶುಭದ ಕಾಲ ಜಾಸ್ತಿ ಆಗುತ್ತೆ. ಮನೆ ನಿರ್ಮಾಣ ಮಾಡ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಪೀರಿಯಡ್. ಹಾಗೆ ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ, ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ಒಂದು ರೀತಿಯಾಗಿ ಮಿಶ್ರ ಫಲಗಳಿರ್ತಕ್ಕಂಥದ್ದಿರುತ್ತೆ. ಪ್ರಯತ್ನದ ಮೇರೆಗೆ ಅಧಿಕಾರ ಪ್ರಾಪ್ತಿ ಅಂತ ನೋಡಿದ್ವಿ, ಒಂದು ರೀತಿಯಾಗಿ ಒಳ್ಳೆಯದೇ ಇದೆ. ದಶಮ ಭಾವ ನಿಮ್ಮ ಅಧಿಕಾರ ವರ್ಗ, ಅಹಂ ಜಾಸ್ತಿ ತೋರಿಸ್ತದೆ. ಹಾಗೆ ಅಷ್ಟಮಾಧಿಪತಿ ಕೂಡ ಹೌದು. ಒಂದು ಪಾರ್ಟ್ ಆಫ್ ಒಳ್ಳೇದಿದೆ, ಒಂದು ಪಾರ್ಟ್ ಆಫ್ ಕೆಟ್ಟದ್ದಿದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಯಾಕೆಂದರೆ ನೀವು ಯಾರೊಟ್ಟಿಗೂ ಮನಸ್ತಾಪಗಳನ್ನು ಮಾಡ್ಕೊಳ್ಳದಲ್ಲೇ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ಒಂದು ವಿಶೇಷವಾಗಿ ನಾನು ಹೇಳ್ತಕ್ಕಂಥದ್ದು, ಏನಾದರೂ ನಿಮ್ಮ ಮದುವೆ ಸೆಟ್ಟಾಗಿದೆ, ಮಾತುಕತೆ ಆಡಿ ಕ್ಯಾನ್ಸಲ್ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೂ ದಶಮ ಭಾವ ಒಂದು ರೀತಿಯಾಗಿ ನಿಮಗೆ ಬಲಿಷ್ಠವಾಗಿರೋದ್ರಿಂದ ಅಹಂ ಕಡಿಮೆ ಮಾಡ್ಕೊಳ್ಳಿ. ನಿಮ್ಮ ಕೆಲಸದಲ್ಲಿ ಮಾತ್ರ ಪ್ರಾಮಾಣಿಕವಾಗಿದ್ದರೆ ಮಾತ್ರ ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ಏಳಿಗೆ, ಅಧಿಕಾರ ವರ್ಗ ಸಿಗ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಹಾಗೆ ತುಲಾರಾಶಿ ತುಲಾಲಗ್ನದವ್ರಿಗೆ ಕೊಂಚ ಸಂಕಷ್ಟಗಳು ಬಿಡುಗಡೆ, ಮ್ಯಾಕ್ಸಿಮಮ್ ಬಿಡುಗಡೆ. ಏನಾದರೂ ಮದುವೆ ವಿಚಾರದಲ್ಲಿ ಅತ್ಯದ್ಭುತವಾಗಿರ್ತಕ್ಕಂಥ ಲಾಭ. ಗಂಡ ಹೆಂಡತಿ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಇತ್ತು, ಸಂಧಾನದ ಮೂಲಕವಾಗಿ ಬಗೆಹರಿತಕ್ಕಂಥ ಕಾಲ. ತುಲಾರಾಶಿ ತುಲಾ ಲಗ್ನದವ್ರಿಗೆ ಈ ಟ್ರಾನ್ಸಿಟ್ ನಿಮಗೆ ಅತ್ಯದ್ಭುತವಾಗಿ ಲಾಭವನ್ನು ತರುತ್ತೆ. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವ್ರಿಗೆ ಸ್ವಲ್ಪ ಒಂದು ರೀತಿಯಾಗಿ ಮಿಶ್ರ ಫಲ. 1, 6, 8, 8ರ ಸ್ಥಾನ, 1 ಮತ್ತು 6 ಅಧಿಪತಿ ಅಷ್ಟಮ ಭಾವದಲ್ಲಿ ವಿಪರೀತ ರಾಜಯೋಗ, ಅದೇ ವಿಪರೀತ ಆರೋಗ್ಯದಲ್ಲಿ ಸಮಸ್ಯೆ ಏನಾದರೂ ಕಾಣಿಸ್ಕೊಳುತ್ತೆ, ಸ್ವಲ್ಪ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು. ಆದರೂ ಸಹ ನೀವು ತೊಗರಿ ಬೇಳೆ ದಾನ ಕೊಡ್ತಕ್ಕಂಥದ್ದು ಅತ್ಯವಶ್ಯಕ. ಹನುಮಾನ್ ಚಾಲೀಸವನ್ನು ಪಠಣೆ ಮಾಡ್ತಕ್ಕಂಥದ್ದು ಅತ್ಯವಶ್ಯಕ. ಕುಜದಶ ಕುಜಭುಕ್ತಿ ನಡೀತಾ ಇದೆಯಾ, ಮ್ಯಾಕ್ಸಿಮಮ್ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡುತ್ತೆ, ಎಚ್ಚರಿಕೆ.
ಹಾಗೆ ಧನುರಾಶಿ ಧನು ಲಗ್ನದವ್ರಿಗೆ 5 ಮತ್ತು 12ರ ಅಧಿಪತಿ ಆಗಿರ್ತಕ್ಕಂಥದ್ದು ಸಪ್ತಮ ಭಾವದಲ್ಲಿ ಕೂತಿದೆ. ಇದು ಅಷ್ಟು ಉತ್ತಮದ ಕಾಲವಲ್ಲ. ನಿಮಗೂ ಕೂಡ ಸ್ವಲ್ಪ ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥದ್ದಿರುತ್ತೆ, ಮದುವೆಯಲ್ಲಿ ವಿಳಂಬತೆಯನ್ನು ತೋರಿಸ್ತಕ್ಕಂಥ ಸಾಧ್ಯತೆ ಇದೆ. ನೀವು ಕುಜಶಾಂತಿ ಅಗತ್ಯತೆಯನ್ನು ಮಾಡ್ಕೋಬೇಕಾಗ್ತದೆ. ಆದರೆ ಯೋಗ ಇದೆ, ಯಾಕೆಂದರೆ 7ರ ಭಾವ ಕೇಂದ್ರ ಸ್ಥಾನ ಆಗಿರೋದ್ರಿಂದ ಮಿಶ್ರ ಫಲಗಳು ಕೆಟ್ಟದ್ದಷ್ಟಾಗೋದಿಲ್ಲ. ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ ಅಥವಾ ಓಂ ಅಂ ಅಂಗಾರಕಾಯ ನಮಃ ಈ ಮಂತ್ರವನ್ನು ಹೇಳೋದ್ರಿಂದ ಶುಭ ಕುಜ ಆಗ್ತದೆ. ಹಾಗೆ ಮಕರ ರಾಶಿ ಮಕರ ಲಗ್ನದವ್ರಿಗೆ ಅದ್ಭುತವಾಗಿರ್ತಕ್ಕಂಥ ಕಾಲ, ಯೋಗ ಬರ್ತಕ್ಕಂಥ ಕಾಲ. ನಿಮ್ಮ ಕೆಲಸ ಕಾರ್ಯಗಳು, ಕೆಲಸ ಸಿಗ್ತಾ ಇಲ್ಲ ಗುರುಗಳೇ, ಮಕರ ರಾಶಿ ಮಕರ ಲಗ್ನದವ್ರಿಗೆ 100% ಕೆಲಸ ಸಿಗುತ್ತೆ. ನಿಮ್ಮ ದಶಾಭುಕ್ತಿಗಳಲ್ಲಿ ಏನಾದರೂ ನಡೀತಾ ಇದೆಯಾ, ಅಲ್ಲೂ ಕೂಡ 6ರ ಸ್ಥಾನ ಇದ್ದು ಇಲ್ಲೂ ಕೂಡ 6ರ ಸ್ಥಾನದಲ್ಲಿ ಕುಜ ಇದ್ದರೆ excellent period, maximum excellent period. ಹಾಗೆ ಕುಂಭರಾಶಿ ಕುಂಭಲಗ್ನದವ್ರಿಗೆ ನೋಡಿ, ಕುಂಭರಾಶಿ ಕುಂಭಲಗ್ನದವ್ರಿಗೆ ಒಂದು ರೀತಿಯಾಗಿ ವ್ಯತಿರಿಕ್ತ ಪರಿಣಾಮವನ್ನು ಬೀರ್ತಕ್ಕಂಥದ್ದು ಇರುತ್ತೆ. ಪಂಚಮ ಸ್ಥಾನ ಸ್ವಲ್ಪ ಹಣಕಾಸಿನ ವಿಚಾರವಾಗಿ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು. ಆದರೆ ಕ್ರಿಯೇಟಿವ್ ಫೀಲ್ಡ್, ಸೇಲ್ಸ್ ಎಕ್ಸಿಕ್ಯೂಟಿವ್ಸ್ಗೆ ಅದ್ಭುತ. ಯಾರಿಗಾದ್ರೂ ಮನೆ ನಿರ್ಮಾಣ ಮಾಡಬೇಕು, ಸೇಲ್ಸ್ ಮಾಡಬೇಕು ಅಂತಕ್ಕಂಥವ್ರಿಗೆ ಅದ್ಭುತವಾಗಿರ್ತಕ್ಕಂಥ ಕಾರ್ಯಗಳು ನಡೀತಕ್ಕಂಥದ್ದಿರುತ್ತೆ. ಇನ್ನಷ್ಟು ಫಾಸ್ಟಾಗಿ ಕೆಲಸಗಳು ಮಾಡ್ತಕ್ಕಂಥ ಒಂದು ಸಾಧ್ಯತೆಗಳಿರುತ್ತೆ. ಆದರೂ ಹಣಕಾಸಿನ ವಿಚಾರವಾಗಿ ಜಾಗರೂಕತೆ ವಹಿಸ್ಕೊಂಡ್ರೆ ಅಷ್ಟೇ ಸಾಕು. ಕೊನೆಯದಾಗಿ ಮೀನರಾಶಿ ಮೀನಲಗ್ನದವರ ಈ ಕುಜ ಒಂದು ಬದಲಾವಣೆ ಕಾರ್ಯ ಹೇಗಿರುತ್ತೆ? 4ರ ಭಾವ, ಹಾಗೆ 9ರ ಅಧಿಪತಿ 2ರ ಅಧಿಪತಿ ಅಂತ ಕೂಡ ನೋಡಿದ್ವಿ. ಒಂದು ರೀತಿಯಾಗಿ ನಿಮಗೆ ಶುಭ ತರ್ತಕ್ಕಂಥದ್ದು ಕೇಂದ್ರ ಸ್ಥಾನ ಆಗಿರೋದ್ರಿಂದ ಮನೆಯ ವಿಚಾರದಲ್ಲಿ ಅಭಿವೃದ್ಧಿ ಬರುತ್ತೆ. ಆದರೆ ವಾಹನದ ವಿಚಾರವಾಗಿ ಕೊಂಚ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ನೀವು ಕೂಡ ಹನುಮಾನ್ ಚಾಲೀಸ ಅಥವಾ ಓಂ ಹಂ ಹನುಮತೇ ನಮಃ ಖಂಡಿತ ಶುಭವನ್ನು ತರ್ತಕ್ಕಂಥಿರುತ್ತೆ. ಹುಷಾರಾಗಿ ನೀವು ಈ ವಾಹನ ಚಾಲನೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಯಾವುದೇ ಕಾರಣಕ್ಕೂ ಫ್ಯಾಮಿಲಿಯಲ್ಲಿ ನಿಮ್ಮ ಒಂದು ದರ್ಪವನ್ನು ತೋರಿಸೋದು ಬೇಡ. ಮೀನರಾಶಿಯವರಿಗೆ ಶುಭ ಇದೆ, ವಿದ್ಯಾರ್ಥಿಗಳಿಗೂ ಶುಭ ಕಾಲ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಸಣ್ಣ ಪುಟ್ಟ ಸಮಸ್ಯೆಗಳು ಒಂದು ಕಾಡ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ಈ ರೀತಿಯಾದಂಥ ಸರಳ ತಂತ್ರವನ್ನು ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಇಷ್ಟು ಕುಜನ ಬದಲಾವಣೆಯಿಂದ ಯಾರಿಗೆ ಶುಭ ಯಾರಿಗೆ ದೋಷ ಇರ್ತಕ್ಕಂಥದ್ದು ನೋಡ್ಕೊಳ್ಳಿ. ಸರಳ ಪರಿಹಾರಗಳಿಗೋಸ್ಕರ ನಾನು ಹೇಳ್ತಕ್ಕಂಥ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಹೆಚ್ಚಿನ ಮಾಹಿತಿ ಬೇಕಾದರೆ ನಮ್ಮ ವಿಡಿಯೋದಲ್ಲಿ ಅಂದರೆ ನಂಬರ್ ಬರ್ತಾ ಇರುತ್ತೆ. ನಿಮಗೆ ಯಾವುದೇ ಥರದ ಸರಳ ಪರಿಹಾರ ಬೇಕಾ, ಕಾಂಟ್ಯಾಕ್ಟ್ ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. 100ಕ್ಕೆ 100 ಭಾಗ ಸರಳ ಪರಿಹಾರದ ಜೊತೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.